ನಮಸ್ತೆ ಮಾಸ್ಟರ್ಸ್, ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವ ಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ ಮಾಸ್ಟರ್ ಪರಮ ಗುರುಗಳ ಉಪದೇಶ, ಪರಮ ಗುರು ರಾಮಕೃಷ್ಣ ಪರಮಹಂಸರ ಉಪದೇಶ ರಾಮಕೃಷ್ಣ ಪರಮಹಂಸರು ತಿಳಿಸಿದ್ದಾರೆ. ಮೊಟ್ಟ ಮೊದಲಿಗೆ ಮನುಷ್ಯನಾದವನು ಆತ್ಮಲಾಭವನ್ನು ಪಡೆಯಬೇಕು. ಮನುಷ್ಯನಾದವನು ಮೊದಲಿಗೆ ಆತ್ಮಲಾಭವನ್ನು ಪಡೆಯಬೇಕು. ತದನಂತರ ಧನ ಸಂಪಾದಿಸಬೇಕು, ಅಂದರೆ ಹಣವನ್ನು ಸಂಪಾದಿಸಬೇಕು. ಆತ್ಮಲಾಭವನ್ನು ಹೊಂದಿ ಹಣವನ್ನು ಸಂಪಾದಿಸಿ ಅದರ ಪರಮಾರ್ಥವನ್ನು ತಿಳಿದು ಸಂಸಾರದಲ್ಲಿ ಆವಾಗ ಅವನು ಮನಃಶಾಂತಿಯನ್ನು ಹೊಂದಬಲ್ಲ. ಯಾವಾಗ ಆತ್ಮಜ್ಞಾನವನ್ನು ಅವನು ಮೊದಲಿಗೆ ತಿಳಿದು ಅದಾದಮೇಲೆ ಹಣವನ್ನು ಸಂಪಾದಿಸಿದ ನಂತರ ಅವನು ಅವೆರಡರ ಪರಮಾರ್ಥವನ್ನು ತಿಳಿದ ಮೇಲೆ ಅವನು ಅವನ ಸಂಸಾರದಲ್ಲಿ ಅವನು ಮನಃಶಾಂತಿಯಿಂದ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಹಣವನ್ನು ಗಳಿಸಿದ ಮಾತ್ರಕ್ಕೆ ಅವನು ಭಾಗ್ಯವಂತ ಅಂತ ಹೇಳಲು ಸಾಧ್ಯವಿಲ್ಲ. ಹಣವನ್ನು ಗಳಿಸಿದ ತಕ್ಷಣ ಅವನು ಭಾಗ್ಯವಂತ ಅಂತ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಅಂದರೆ ನಮ್ಮ ಹೃದಯದಲ್ಲಿ ಆತ್ಮಜ್ಯೋತಿಯನ್ನು ಪ್ರಜ್ವಲಿಸಿ, ಯಾವಾಗ ನಾವು ನಮ್ಮ ಹೃದಯದಲ್ಲಿ ಆತ್ಮಜ್ಯೋತಿಯನ್ನು ಪ್ರಜ್ವಲಿಸಿ ಅಜ್ಞಾನದಿಂದ ಕತ್ತಲನ್ನು ಯಾವಾಗ ನಾವು ನಾಶ ಮಾಡಲು ಆ ಜೀವಾತ್ಮಕ್ಕೆ ಮತ್ತೆ ಪರಮಾತ್ಮಕ್ಕೆ ನಾವು ಯಾವಾಗ ಅನುಸಂಧಾನ ಆಗುತ್ತೇವೋ ಆವಾಗಲೇ ನಾವು ಭಾಗ್ಯವಂತರು. ಅಂದರೆ ಇಲ್ಲಿ ಹಣ ಗಳಿಸಿದಕ್ಕೆ ಮಾತ್ರ ಅವನು ಭಾಗ್ಯವಂತ ಅಲ್ಲ. ಯಾವಾಗ ನಾವು ಫಸ್ಟು ಆತ್ಮಲಾಭವನ್ನು ಹೊಂದಿ ಆಮೇಲೆ ಹಣವನ್ನು ಸಂಪಾದಿಸಿದ ಮೇಲೆ ಅದರ ಎರಡರ ಅರ್ಥವನ್ನು, ಅಂದರೆ ಪರಮಾರ್ಥವನ್ನು, ಪರಮಾತ್ಮನ ಅರ್ಥವನ್ನು ಅವೆರಡರಲ್ಲಿ ತಿಳ್ಕೊಂಡಾಗಲೇ ನಮಗೆ ಸಂಸಾರದಲ್ಲಿ ನಮಗೆ ಮನಃಶಾಂತಿ ಹೊಂದಲು ಸಾಧ್ಯ. ಅದಾದಮೇಲೆ ಹಣ ಇದ್ದರೆ ಮಾತ್ರ ಅವನು ಭಾಗ್ಯವಂತ ಅಂತ ಹೇಳಲು ಸಾಧ್ಯವಿಲ್ಲ. ತನ್ನ ಹೃದಯದಲ್ಲಿ ಯಾವಾಗ ಅವನು ಆತ್ಮ ಜ್ಯೋತಿಯನ್ನು ಬೆಳಗಿಸ್ತಾನೋ ಕತ್ತಲೆಯಿಂದ ಅಂದರೆ ಅಜ್ಞಾನದಿಂದ, ಆ ಕತ್ತಲಿಂದ ಅವನು ಬೆಳಕಿನ ಕಡೆಗೆ ಬಂದು ಆ ಜೀವಾತ್ಮಕ್ಕೆ ಮತ್ತೆ ಅಂದರೆ ನಮ್ಮ ಆತ್ಮಕ್ಕೆ ಮತ್ತೆ ಆ ಪರಮಾತ್ಮಕ್ಕೆ ಯಾವಾಗ ಅವನು ಅನುಸಂಧಾನ ಆಗ್ತಾನೋ ಆವಾಗಲೇ ಅವನು ಭಾಗ್ಯವಂತ ಅಂತ ಹೇಳಲು ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರೂ ಈ ಧ್ಯಾನವನ್ನು ಮಾಡಲೇಬೇಕು. ಮಾಸ್ಟರ್, ನನ್ನ ಅಚ್ಚುಮೆಚ್ಚಿನ ಗುರುಗಳಾದಂತಹ ಯೋಗಿನಂದ ಪರಮಹಂಸರು ತಿಳಿಸ್ತಾರೆ, ನೀನು ಮೊದಲಿಗೆ ಇವಾಗ ಹೇಳಿದ್ರಲ್ಲ ರಾಮಕೃಷ್ಣ ಪರಮಹಂಸರು, ಮನುಷ್ಯನಾದವನು ಮೊದಲಿಗೆ ಆತ್ಮಲಾಭವನ್ನು ಪಡೆಯಲೇಬೇಕು. ಅಂದರೆ ನೀನು ಏನೇ ಆಗಿರು ಫಸ್ಟು ನೀನು ಆತ್ಮಜ್ಞಾನಿಯಾಗು ಅಂತ ಹೇಳ್ತಾರೆ. ಯೋಗಿನಂದ ಪರಮಹಂಸರು ಹೇಳ್ತಾರೆ, ನೀನು ಡಾಕ್ಟ್ರಾ ಝೀರೋ, ನೀನು IAS ಆಫೀಸರಾ ಝೀರೋ, ನೀನು ಇಂಜಿನಿಯರಾ ಝೀರೋ, ನೀನು ಟೀಚರಾ ಝೀರೋ, ನೀನು ಆತ್ಮಜ್ಞಾನಿನಾ? ಆ ಸೊನ್ನೆ ಪಕ್ಕದಲ್ಲಿ ಒಂದು, ನೀನು ಆತ್ಮಜ್ಞಾನಿ ಪಡೆದಾಗ್ಲೇ ಅದು ಒಂದು, ಆಮೇಲೆ ಅದು 1 ಕೋಟಿ ಆಗೋದಕ್ಕೆ ಸಾಧ್ಯ. ನೀನು ಆತ್ಮಜ್ಞಾನಿ ಆಗ್ದೇನೆ ನೀನು ಇಂಜಿನಿಯರ್ ಆದ್ರೂ ಝೀರೋ, ನೀನು ಡಾಕ್ಟ್ರು ಆದ್ರೂ ಝೀರೋ, ನೀನು IAS officer ಆದ್ರೂ ಝೀರೋ, ನೀನು ಪೊಲೀಸ್ ಆದ್ರೂ ಝೀರೋ. ನೀನು ಯಾವಾಗ ಅದಕ್ಕೆಲ್ಲ ಅದಕ್ಕೆ ಆ ಝೀರೋಗಳಿಗೆಲ್ಲ ಯಾವಾಗ ಅದಕ್ಕೆಲ್ಲ ಅರ್ಥ ಸಿಗುತ್ತೆ, ಯಾವಾಗ ಅದಕ್ಕೆಲ್ಲ ಒಂದು ಅರ್ಥ ಪೂರ್ಣ ಸಿಗುತ್ತೆ ಅಂತ ಅಂದರೆ ನೀನು ಆತ್ಮಜ್ಞಾನಿ ಆದಾಗಲೇ. ಫಸ್ಟ್ ನೀನು ಏನೇ ಆಗು, ಫಸ್ಟು ನೀನು ಆತ್ಮಜ್ಞಾನಿ ಆಗು ಅಂತ ಯೋಗಿನಂದ ಪರಮಹಂಸರು ತಿಳಿಸಿದ್ದಾರೆ. ಮಾಸ್ಟರ್, ಉನ್ನತವಾದ ಈ ಸಮಾಜವನ್ನು ನಿರ್ಮಾಣ ಮಾಡೋ ನಾಯಕ ಆಗಬೇಕು ಅಂತ ಅಂದರೆ ಆತ್ಮಜ್ಞಾನಿ ಆಗಬೇಕು. ಧರ್ಮವನ್ನು ಪ್ರಚಾರ ಮಾಡೋ ಸ್ವಾಮಿ ವಿವೇಕಾನಂದ ಆಗಬೇಕು ಅಂತ ಅಂದರೆ ಆತ್ಮಜ್ಞಾನಿ ಆಗಬೇಕು. ಒಳ್ಳೆ ಸಂಸಾರವನ್ನು ನಿರ್ವಹಣೆ ಮಾಡೋ, ನಿರ್ವಹಿಸೋ ಒಬ್ಬ ಗೃಹಿಣಿ ಆಗಬೇಕು ಅಂತಂದರೆ, ಒಬ್ಬ ಮನೆ ನಿರ್ಮಾಣ ಮಾಡೋ ಸಂಸಾರವನ್ನು ನಿರ್ವಹಿಸೋ ಒಬ್ಬ ಯಜಮಾನ ಆಗಬೇಕು ಅಂತ ಅಂದ್ರೂ ಆತ್ಮಜ್ಞಾನಿ ಆಗಬೇಕು. ಇದನ್ನೆಲ್ಲ ಸರಿಯಾಗಿ ಅವನು ಆಚರಣೆ ಮಾಡಬೇಕು ಅಂತಂದರೆ, ಸರಿಯಾದ ದಾರಿಯಲ್ಲಿ ಹೋಗಬೇಕು ಅಂತ ಅಂದರೆ ಅವನು ಮೊದಲಿಗೆ ಆತ್ಮಜ್ಞಾನವನ್ನು ಪಡೆದಿರಲೇಬೇಕು. ಅಂದರೆ ಫಸ್ಟು ಯೋಗಿ ಆದವನೇ ಅದನ್ನೆಲ್ಲ ಒಂದು ಸಮಾಂತರವಾಗಿ ನಿರ್ವಹಿಸಲು ಸಾಧ್ಯವಾಗುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಈ ಧ್ಯಾನವನ್ನು ತಪ್ಪದೆ ಎಲ್ಲರೂ ಧ್ಯಾನ ಮಾಡಿ ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ ಮಾಸ್ಟರ್.